ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡಬೇಡಿ. subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳಲ್ಲ. ಈ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡಿ, ಒಂದೆರಡು ಎರಡು ನಿಮಿಷ ಈ ವಿಡಿಯೋ ನೋಡಿ ಸ್ನೇಹಿತರೆ. ಯಾವುದಾದ್ರು ವಿಡಿಯೋ ನೋಡ್ತೀರಾ, ಎರಡು ಎರಡು ನಿಮಿಷ ಈ ವಿಡಿಯೋ ನೋಡಿ. ಆಲ್ಮೋಸ್ಟು ನಾನು ವೀಡಿಯೋ ಅನಾಲಿಟಿಕ್ಸ್ನ ನೋಡಿದ್ದೀನಿ. ಆಲ್ಮೋಸ್ಟ್ ಈ ವಿಡಿಯೋ ನೋಡೋರೆಲ್ಲ, ನನ್ನ ಚಾನಲ್ ನೋಡೋರೆಲ್ಲ ರೈತರೇ ಅಂತ ನನಗೆ ಗೊತ್ತು ಸ್ನೇಹಿತರೆ. ಆದರೂ ಇವತ್ತಿನ ವಿಷಯ ಏನಂತ ಸ್ನೇಹಿತರೆ, ಒಬ್ಬ ವ್ಯವಸಾಯದ ಬಗ್ಗೆ, ಒಬ್ಬ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗಿದೆ ಅನ್ನೋದನ್ನ ನಾನು, ಶಿಕ್ಷಣ ವ್ಯವಸ್ಥೆಯಲ್ಲಿ ವ್ಯವಸಾಯ ಅನ್ನೋದು ಯಾವ ಹಂತದಲ್ಲಿದೆ, ಅಭಿಪ್ರಾಯ ಹೇಗಿದೆ ಅನ್ನೋದನ್ನ ನಾನು ಹೇಳೋಕ್ಕೂ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ನಮ್ಮ ಸ್ಕೂಲ್ ಟೀಚರ್ ಸಿಕ್ಕಿದ್ರು, ಅಂದರೆ ಹೈಸ್ಕೂಲ್ ಟೀಚರ್ ಸಿಕ್ಕಿದ್ರು. ಏನಪ್ಪ ಮಾಡ್ತಾಯಿದ್ದೆ ಅಂತ ಕೇಳಿದ್ರು ಇವತ್ತು ಒಂದು ಇದಕ್ಕೆ. ಸರ್, ನಂದು ಡಿಗ್ರಿ ಕಂಪ್ಲೀಟ್ ಆಯಿತು, ಬಿ ಕಾಮ್ ಕಂಪ್ಲೀಟ್ ಆಯಿತು, ಫಸ್ಟ್ ಕ್ಲಾಸ್ ಆಗಿದೆ, ಎಲ್ಲಿ ಜಾಬ್ ಮಾಡ್ತಾಯಿಲ್ವ ಅಂತ ಕೇಳಿದ್ರು. ಇಲ್ಲ ಸರ್, ನಾನು ಮಾಡ್ತಿದ್ದೆ, ಒಂದು ಒಂದು ವರ್ಷ ಆರು ತಿಂಗಳು ಮಾಡಿದೆ, ಯಾವುದೋ ಪ್ರೈವೇಟ್ ಮಾಡ್ತಿದ್ದೆ ಸರ್. ಅದು ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ನನಗೆ ವ್ಯವಸಾಯದ ಮೇಲೆ ಸಹ ಇಂಟ್ರೆಸ್ಟು, ಅದಕ್ಕೆ ವ್ಯವಸಾಯ ಮಾಡೋಣ, ವ್ಯವಸಾಯ ಸದ್ಯಕ್ಕೆ ವ್ಯವಸಾಯ ಮಾಡ್ತಾಯಿದ್ದೀನಿ ಸರ್ ಅಂದೆ. ಅವರು ಅಂದರು, ಏನು ಬುದ್ಧಿ ಇಲ್ವ ನಿನಗೆ, ಬಿ ಕಾಮ್ ಫಸ್ಟ್ ಕ್ಲಾಸ್ ಆಗಿದೆ, ಯಾವ್ದಾದ್ರು ಗೌರ್ಮೆಂಟ್ ಜಾಬು ಮಾಡ್ದೇನೆ ವ್ಯವಸಾಯ ಮಾಡ್ತಾಯಿದ್ದೀಯಲ್ಲಪ್ಪ ಅಂತಂದರು. ನಾನಂದೆ, ನೋಡಿ ನೋಡಿ ಸ್ನೇಹಿತರೆ, ಒಬ್ಬ ಟೀಚರ್ ಮನಸ್ಥಿತಿಲಿ ವ್ಯವಸಾಯ ಅಂದರೆ ಯಾವ ಹಂತದಲ್ಲಿದೆ, ಎಷ್ಟು ಮಟ್ಟಿಗೆ ಯಾವ ಕೀಳು ಮಟ್ಟದಲ್ಲಿ ಯೋಚನೆ ಮಾಡ್ತಾರೆ ಅಂದರೆ, ಅವರು ತಪ್ಪು ಅಂತ ಹೇಳಲ್ಲ, ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗಿದೆ ಅನ್ನೋದು. ಗೌರ್ಮೆಂಟ್ ಜಾಬು ಅಂದರೆ ಅದಕ್ಕೆ ನಾನು ಹೇಳಿದೆ, ಸರ್ ಗೌರ್ಮೆಂಟ್ ಜಾಬಾ ಏನು ಸರ್, ಓವರ್ ಕಾಂಪಿಟೇಷನ್ ಅಲ್ವಾ ಅಂದರೆ, ಕಾಂಪಿಟೇಷನ್ ಇರುತ್ತೆ ಕಣಯ್ಯ, ನೀನು ಟ್ರೈ ಮಾಡ್ಬೇಕು ಕಣಪ್ಪ ಅಂತ ಹೇಳಿದ್ರು. ನಾನು ಹೇಳಿದೆ, ಆಮೇಲೆ ಸ್ಟನ್ ಆದರು ಅವರು, ಉತ್ತರನೇ ಸಿಕ್ಕಿಲ್ಲ. ಓಕೆ ಸರ್, ಗೌರ್ಮೆಂಟ್ ಜಾಬ್ ಅಂತ ಹೇಳ್ತೀರಲ್ಲ ಸರ್, ಈಗ ನಿಮ್ಮ ಇದಂದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗಿದೆ ಅಂದರೆ, ಅಂದರೆ ಪ್ಲೇಸ್ಮೆಂಟ್ ಕೊಡಲ್ಲ, ಓದಿ ಓದಿ ಅಂತ ಹೇಳ್ತೀರ, ಆದರೆ ಗ್ಯಾರಂಟಿ ಕೊಡಲ್ಲ. ಸರಿಯಾ? ಫಾರ್ ಎಕ್ಸಾಂಪಲು ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟೆ ಸರ್. ಈಗ I A S K I A S K S ಎಲ್ಲ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ I A ಎಸ್ಗೆ ಸಾವಿರ, ಆಲ್ಮೋಸ್ಟು ಸಾವಿರ ಸಾವಿರದಿಂದ ಒಳಗಡೆ ಒಂಬೈನೂರು ಚಿಲ್ಲರೆ ಸೀಟ್ ಇರೋದು ಒನ್ ಇಯರ್ಲಿ. ಅದಕ್ಕೆ ಎಷ್ಟು ಜನ ಪ್ರಿಪೇರ್ ಆಗ್ತಾರೆ ಗೊತ್ತಾ ಸ್ನೇಹಿತರೆ? ಆಲ್ಮೋಸ್ಟ್ ಅರೌಂಡು ಇಪ್ಪತ್ತರಿಂದ ಇಪ್ಪತ್ತು ಲಕ್ಷ ಇಂಡ್ಯಾದಲ್ಲಿ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಲಕ್ಷ ಅಂದರೂ ಪ್ರಿಪೇರ್ ಅಂದ್ಕೊಂಡ್ರು, ಒಂದೊಂದು ಸ್ಟೇಟಲ್ಲಿ ಅಂದರೆ ಹತ್ತರಿಂದ ಇಪ್ಪತ್ತು ಲಕ್ಷ ಪ್ರಿಪೇರ್ ಆಗ್ತಾರೆ ಒಂಬೈನೂರ ಒಂದು ಸಾವಿರ ಚಿಲ್ಲರೆ ಇರೋ ಸೀಟ್ಗೆ I A ಎಸ್ಗೆ. ಅಂದರೆ ಇದನ್ನ ಕಾಂಪಿಟೇಷನ್ ಅನ್ಬೇಕು, ಹೆಲ್ದಿ ಕಾಂಪಿಟೇಷನ್ ಅನ್ಬೇಕು, ಇಲ್ಲ ಯಾವ ಕಾಂಪಿಟೇಷನ್ ಅನ್ಬೇಕು ಸ್ನೇಹಿತರೆ? ಇಪ್ಪತ್ತು ಲಕ್ಷ ಬರೀ ಒಂದು ಸಾವಿರ ಸೀಟ್ಗೆ. ಆದರೆ ಅವನು ಎಷ್ಟು ಮಿನಿಮಮ್ಮು ಹದಿನೈದರಿಂದ ಹನ್ನೆರಡರಿಂದ ಹದಿನೈದು ಓವರ್ ಓದ್ತಾನೆ, ನಿದ್ದೆ ಇಲ್ಲದೆ ಓದ್ತಾನೆ, ಬರೀ ಓದು ಓದು.
ನೋಡಿ ಸ್ನೇಹಿತರೆ, ಆದರೆ ಸೆಲೆಕ್ಟ್ ಆದವನು ಸರಿ, ಸೆಲೆಕ್ಟ್ ಆಗದೆ ಹೋದವನು ನಮ್ಮ ಮೈಂಡ್ಸೆಟ್ ಹೇಗಿದೆ ಅಂದರೆ, ಯಾವುದೇ ಮನುಷ್ಯನಲ್ಲಿ ಇಪ್ಪತ್ತೊಂದು ದಿನ, ಇಪ್ಪತ್ತೊಂದು ನಲವತ್ತೆಂಟು ದಿನ ಅವನು I A S ಅನ್ನೋ ಫೀಲಲ್ಲೇ ಇರ್ತಾನೆ. ಅವನು ಕೇಳ ಲೋ ಲೆವೆಲ್ ಥಿಂಕೇ ಮಾಡಲ್ಲ. ರಿಪೀಟು ಟ್ರೈ ಅಗೇನ್ ಮಾಡ್ಬೋದು. ನೆಕ್ಸ್ಟು ನೆಕ್ಸ್ಟ್ ಇನ್ನೊಂದು ಇಪ್ಪತ್ತು ಲಕ್ಷ, ನೆಕ್ಸ್ಟ್ ಇಯರ್ ಇಪ್ಪತ್ತು ಲಕ್ಷ, ಇನ್ನೊಂದು ಇನ್ನೊಂದು ಇಪ್ಪತ್ತು ಲಕ್ಷ ಬರ್ತಾರೆ. ಅವ್ರು ಕೇಳಿದೆ. ಆಮೇಲೆ ಸರ್, ಯಾವುದೇ ಈಗ ನಮ್ಮ ಕೆ ಎಸ್, ಈಗ ಕೆ ಎಸ್ ಎಲ್ ತೊಗೊಳ್ಳಿ, ಇನ್ನೊಂದು ಇವನ್ ಕಂಡಕ್ಟ್ರು, ಡ್ರೈವರ್ ಗೌರ್ಮೆಂಟ್ ಅಂತ ಅಂದ್ಕೊಂಡ್ರು ಒಂದು ಒಂದು ಸೀಟ್ಗೆ ಸಾವಿರದಿಂದ ಹತ್ತು ಸಾವಿರ ಜನ ಕಾಂಪಿಟೇಷನ್. ನೀವು ಬನ್ನಿ, ಒಂದೆರಡು ಎಕರೆ ಹೊಲ, ನಮಗೆ ಈಗ ಒಂದೆರಡು ಎಕರೆ ಹೊಲ ಇರ್ತದೆ, ಝೀರೋ ಕಾಂಪಿಟೇಷನ್ನು. ಎಷ್ಟೋ ಜನ ಎಲ್ಲ ವ್ಯವಸ್ಥೆ ಇದ್ದು ಸುಮ್ಮನೆ ಪಾಳು ಬಿದ್ದಿದೆ. ಅಂದರೆ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು? ಅಂದರೆ ವ್ಯವಸಾಯ ಯಾಕೆ ತಪ್ಪು? ದಯವಿಟ್ಟು ದಯವಿಟ್ಟು ಸ್ನೇಹಿತರೆ, ನೋಡ್ತಾ ಇರೋರು, ವೀಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡಿ. ಒಬ್ಬ ರೈತ ವ್ಯವಸಾಯ ತಪ್ಪು ಸರಿನೋ? ಒಬ್ಬ ರೈತ ಸಮಾಜದ ದೃಷ್ಟಿಲಿ, ಒಬ್ಬ ಬ್ಯಾಂಕನ ಬ್ಯಾಂಕ್ಗ ಬ್ಯಾಂಕ್ ದೃಷ್ಟಿಲಿ ಒಬ್ಬ ರೈತ ಸಾಲಗಾರ, ದೇಶದ ಬೆನ್ನೆಲುಬು ಅಂತಾರೆ. ದೇಶದ ಬೆನ್ನೆಲುಬಲ್ಲ, ಬೆನ್ಮೆ ಎಲುಬೆಗಳಲ್ಲಿ ಎಲುಬೆ ಇಲ್ಲದೆ ಇರೋ ರೈತ ಈಗ ಈಗಿನ ಪರಿಸ್ಥಿತೀಲಿ. ನಿಮ್ಮ ದೃಷ್ಟಿಲಿ ಏನು? ಒಬ್ಬ.